ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ರಾಗಿ ದೋಸೆ. ಗರಿ ಗರಿಯಾದ ರಾಗಿ ದೋಸೆ ತುಂಬ ಚೆನ್ನಾಗಾಗುತ್ತೆ. ನಾವು ರಾಗಿಲಿ ದೋಸೆ ತಿಂತಾಯಿದ್ದೀವಿ ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಅಕ್ಕಿ ದೋಸೆ ಥರನೇ ರುಚಿ ಇರುತ್ತೆ. ನಮಗೆ ಮುಂಚೆಯಿಂದನೂ ಅಕ್ಕಿ ದೋಸೆ ತಿಂದು ರೂಢಿ ಇರೋದ್ರಿಂದ ರಾಗಿ ದೋಸೆ ಅಂದರೆ ಹೆಂಗಿರುತ್ತೋ ಅನ್ನೋದಿರುತ್ತೆ. ಆದರೆ ಇದು ಸೇಮ್ ಅಕ್ಕಿ ದೋಸೆ ಥರನೇ ಇರುತ್ತೆ, ತುಂಬ ಚೆನ್ನಾಗಾಗತ್ತೆ. ನೋಡಿ, ಅಳತೆಗೆ ನಾನು ಈ ದೊಡ್ಡ ಲೋಟ ನಾನು ತೊಗೊಂಡಿದ್ದು, ಲೋಟ ಅಥವಾ ಪಾವು ತೊಗೋಬೋದು. ಒಂದು ಲೋಟ ರಾಗಿ, ಕಾಲು ಲೋಟ ನಾನು ಉದ್ದಿನ ಕಾಳು, ಉದ್ದಿನ ಕಾಳು ಅಂದರೆ ಸಿಪ್ಪೆ ತೆಗೆದಿರೋಂಥ ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆ ಹಾಕ್ಬೋದು. ಆಮೇಲೆ ಒಂದು ಸ್ಪೂನು ಮೆಂತೆ, ಒಂದು ಸ್ಪೂನ್ ಹಾಕಿದೆ ನಾನು, ಮತ್ತು ಇನ್ನೊಂದು ಸ್ಪೂನ್ ಕೂಡ ಹಾಕ್ಬೋದು, ಎರಡು ಸ್ಪೂನ್ ಮೆಂತೆ ಹಾಕ್ಬೋದು. ಈಗ ಇದನ್ನು ಒಂದು ಎರಡು ಮೂರು ಸಾರಿ ಚೆನ್ನಾಗಿ ತೊಳಿತೀನಿ. ತೊಳೆದ್ಬಿಟ್ಟು ನೀರು ಹಾಕಿ ನೆನೆಯೋದಕ್ಕೆ ಒಂದು ನಾಲ್ಕು ಗಂಟೆ ಆದರೂ ಇಡಬೇಕು. ನಾಲ್ಕು ಗಂಟೆ, ಒಂದು ನಾಲ್ಕೈದು ಗಂಟೆ, ಕರೆಕ್ಟಾಗಿ ನಾಲ್ಕು ಅಂತಿಲ್ಲ, ನಾಲ್ಕೈದು ಆರು ಗಂಟೆ ಹಾಗೆ ನೆನೆಸ್ಬೋದು. ನಾನೊಂದು ನಾಲ್ಕು ಗಂಟೆ ನೆನೆಸಿ ನೆನೆಸಿದ್ದೆ. ನೋಡಿ, ನೆಂದ ಮೇಲೆ ಈ ರೀತಿಯಾಗಿದೆ. ಈಗ ಈ ನೀರನ್ನು ನಾನು ತೆಗಿತೀನಿ. ಆಮೇಲೆ ಇದು ಅವಲಕ್ಕಿ, ಯಾವುದಾದ್ರೂ ಅವಲಕ್ಕಿ ತೊಗೋಬೋದು, ಪೇಪರ್ ಅವಲಕ್ಕಿ, ದಪ್ಪ ಅವಲಕ್ಕಿ ಯಾವುದಾದ್ರೂ. ರುಬ್ಬೋದಕ್ಕೆ ಮುಂಚೆ ಒಂದು ಹತ್ತು ನಿಮಿಷ ಮುಂಚೆ ಅವಲಕ್ಕಿ ನೆನೆಸಿಡಬೇಕು. ಒಂದು ಮುಷ್ಟಿ ಅವಲಕ್ಕಿ ಇದೆ ಇದು, ಒಂದು ಮುಷ್ಟಿ ಸಾಕು. ಮತ್ತು ಜಾಸ್ತಿ ಹಾಕಿದ್ರೆ ದೋಸೆ ಅಂಟತ್ತೆ. ಈಗ ಇದಿಷ್ಟನ್ನು ನುಣ್ಣಗೆ ರುಬ್ಕೋಬೇಕು. ನಾನು ಒಂದೇ ಸರಿಗೆ ಆಗೋದಿಲ್ಲ ಮಿಕ್ಸಿ ಜಾರಲ್ಲಿ ಅಂತ ಎರಡು ಸಾರಿ ನಾನು ರುಬ್ಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ರುಬ್ಬುವಾಗ ನೋಡಿಕೊಂಡು ನೀರು ಹಾಕಿ ರುಬ್ಕೋಬೇಕು. ನೋಡಿ, ಈ ರೀತಿ ಪೂರ್ತಿ ನೈಸಾಗಿ ರುಬ್ಬಬೇಕು. ಈಗ ಇದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೋತೀನಿ. ನೋಡಿ, ಹದ ಈ ರೀತಿ ಇರಲಿ, ತುಂಬ ತೆಳುವೂ ಅಲ್ಲ, ಈ ಹದದಲ್ಲಿ ಇರಲಿ, ಗಟ್ಟಿನೂ ಇರಬಾರ್ದು. ಇದನ್ನು ಒಂದು ಪಾತ್ರೆಗೆ ನಾನು ಹಾಕ್ಕೋತೀನಿ. ಇದೇ ರೀತಿ ಮತ್ತೊಂದು ಸಲ ರುಬ್ಬಿಬಿಟ್ಟು ಅದನ್ನು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಡ್ತೀನಿ. ಇದು ದೋಸೆ ಆಗಲಿ ಇಡ್ಲಿ ಆಗಲಿ ಸ್ವಲ್ಪ ಬೆಚ್ಚಗಿರೋ ಜಾಗದಲ್ಲಿ ಇಡಬೇಕು. ಸ್ವಲ್ಪ ಆದರೂ ಉಕ್ಕು ಬರಬೇಕು, ಆವಾಗಲೇ ಮೆತ್ತಗೆ ಚೆನ್ನಾಗಾಗುತ್ತೆ, ಇಲ್ಲಾಂದರೆ ದೋಸೆ ಗಟ್ಟಿಯಾಗತ್ತೆ.
ಸ್ವಲ್ಪ ಬೆಚ್ಚಗಿರೋ ಜಾಗದಲ್ಲಿ ಇಡಬೇಕು. ಸ್ವಲ್ಪ ಆದರೂ ಉಕ್ಕು ಬರಲೇಬೇಕು. ನೋಡಿ, ಇದು ಉಕ್ಕು ಬಂದಿದೆ, ಕಾಣಿಸ್ತಾ ಇದೆ ಅಂದ್ಕೋತೀನಿ. ಉಕ್ಕು ಬಂದಿದೆ ನೋಡಿ ಈ ರೀತಿ. ಚಳಿಗಾಲದಲ್ಲಿ ದೋಸೆ ಹಿಟ್ಟು ಉಕ್ಕು ಬರೋದೇ ಇಲ್ಲ, ಹಾಗಾಗಿ ಸ್ವಲ್ಪ ಬೆಚ್ಚಗಿರೋ ಅಂಥ ಜಾಗದಲ್ಲಿಟ್ಟರೆ ಉಕ್ಕು ಬರುತ್ತೆ. ಈಗ ನೋಡಿ, ದೋಸೆ ಹಿಟ್ಟು ರೆಡಿ ಇದೆ. ಹಂಚು ಚೆನ್ನಾಗಿ ಕಾದ್ಮೇಲೆ ಈ ರೀತಿ ಸ್ವಲ್ಪ ನೀರನ್ನು ಚಿಮ್ಮಿಸಿ ಒರೆಸ್ಬಿಟ್ಟು ದೋಸೆ ಹಾಕೋದ್ರಿಂದ ದೋಸೆ ಚೆನ್ನಾಗಿ ಗರಿಗರಿಯಾಗಿ ಕೆಂಪಗೆ ಬರುತ್ತೆ. ದೋಸೆ ಹಾಕಿ ಆದಮೇಲೆ ಮೇಲೆ ತಟ್ಟೆ ಮುಚ್ಚಬೇಕು. ಒಂದು ನಿಮಿಷ ಮುಚ್ಚಿದ್ರೆ ಸಾಕು, ಚೆನ್ನಾಗಿ ಬೇಯಬೇಕು. ಓಕೆ, ಒಂದು ನಿಮಿಷ ಮುಚ್ಚಿ ಆದಮೇಲೆ ನೋಡಿ ಈ ರೀತಿ ಬೆಂದಿದೆ. ಮೇಲೆ ಎಣ್ಣೆ ಅಥವಾ ತುಪ್ಪ ಹಾಕ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಗರಿ ಗರಿಯಾಗಿ ದೋಸೆ. ನೀವು ಇದರಲ್ಲಿ ಮಸಾಲೆ ದೋಸೆ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಾಗತ್ತೆ. ನಮಗೆ ತಿನ್ನುವಾಗ ಗೊತ್ತೇ ಆಗೋದಿಲ್ಲ ಇದು ರಾಗಿ ದೋಸೆ ಅಂತ, ಅಷ್ಟು ಚೆನ್ನಾಗಿರುತ್ತೆ ರುಚಿ. ಸೇಮ್ ಅಕ್ಕಿ ದೋಸೆ ಥರನೇ ರುಚಿ ಇರುತ್ತೆ. ಈಗ ದೋಸೆ ರೆಡಿ ಇದೆ. ಯಾವುದಾದ್ರೂ ಚಟ್ನಿ ಜೊತೇಲಿ ಸರ್ವ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.